ನಮಸ್ಕಾರ ವೀಕ್ಷಕರೇ ಆರ್ ನ್ಯೂಸ್ಗೆ ಸ್ವಾಗತ ನಾನು ಪರ್ವೇಸ್ ಈಗಾಗಲೇ ನನ್ನ ಬ್ಯಾಂಕಿಂದ ಒಂದು ನೂರು ಕೋಟಿಗಳನ್ನು ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಲೋನ್ ಕೊಟ್ಟಿದ್ದೆ ಇದ್ರ ಬಗ್ಗೆ ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈಗ ರೈತರಿಗೆ ಕೊಡಕ ದುಡ್ಡು ಇಲ್ಲ ಅಂತ ಹೇಳಿ ಕೊಡ್ತಾ ಇಲ್ಲ ಆದ್ರೆ ಒಂದು ಡಿ ಸಿ ಸಿ ಬ್ಯಾಂಕಿಂದ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಸಾಲ ಕೊಡುವುದು ಎಷ್ಟು ಸರಿ ಅನ್ನೋದನ್ನ ು ಅದೇ ರೀತಿಯಾಗಿ ನಾನೊಂದು ಸೌಭಾಗ್ಯ ಶುಗರ್ಸ್ಗೂ ಶುಗರ್ಸು ಲೋನ್ ಕೊಡುವಲ್ಲಿ ಒಂದು ಕಂಪ್ಲೇಂಟ್ ದರ್ಜ್ ಮಾಡಿದ್ದೀನಿ ಅದನ್ನು ಬ್ಯಾಂಕ್ ಕೊಂಡ್ಕೊಂಡಿದ್ದೇನೆ ನೂರ ನಲ್ವತ್ತು ನೂರ ಅರವತ್ತು ಕೋಟಿ ನನ್ನ ನನ್ನ ಇನ್ಫಾರ್ಮೇಷನ್ ಪ್ರಕಾರ ಆದರೆ ನೀವು ಅದನ್ನು ಮುನ್ನೂರ ಅರವತ್ತು ಕೋಟಿ ಹೆಂಗೆ ಎಸ್ಟಿಮೇಟ್ ಮಾಡಿದಿರಿ ಮತ್ತು ಅದಕ್ಕೆ ನೂರ ಅರವತ್ತು ಕೋಟಿ ಸಾಲ ಕೊಟ್ಟ್ರಿ ಅದರ ಬಾಡಿ ಸರಿಯಾಗಿ ಎಕ್ಸಾಮಿನ್ ಮಾಡಿದಾನೆ ಮತ್ತು ಅದರ ಡಾಕ್ಯುಮೆಂಟು ಸರಿ ಇಲ್ಲ ಬೇಕಂದ್ರೆ ನೀವು ಪಬ್ಲಿಕ್ನಾಗ ಇಡ್ರಿ ಅದನ್ನು ಮತ್ತು ಇಂಥ ಕಂಪ್ನಿಗೆ ಆಲ್ಮೋಸ್ಟ್ ಎರಡು ಕೂಡಿ ಒಂದು ಎರಡುನೂರ ಅರುವತ್ತು ಕೋಟಿವರೆಗೂ ಸಾಲ ಹೋಯ್ತು ಇದ್ರೂ ನನ್ನ ಬ್ಯಾಂಕ್ನೇನ ಮುಳುಗಿಸುವಂಥ ಹುನ್ನಾರ ಹೇಳಿ ನನಗೆ ಅನಿಸುತ್ತೆ ಅದಕ್ಕೆ ಮ್ಯಾನೇಜರ್ ಬಾಡಿಯವರು ಇದು ಸರಿಯಾಗಿ ಆನ್ಸರ್ ಮಾಡಬೇಕು ಮತ್ತು ನಿಮ್ಮೆಲ್ಲ ಡಾಕ್ಯುಮೆಂಟ್ ಪಾರದರ್ಶಕವಾಗಿರಬೇಕು ಮತ್ತು ಇವೆಲ್ಲ ಲೋನ್ ಹೆಂಗೆ ಶಾಂಕ್ಷನ್ ಆಗ್ಯಾವಂದರೆ ಬ್ಯಾಂಕ್ನ ಸ್ಯಾಂಕ್ಷನ್ ಆಗಿಲ್ಲ ಒಂದು ಎಕ್ಸಿಕ್ಯೂಟಿವ್ ಬಿಟಿವ್ ಮಾಡಿ ಸ್ಯಾಂಕ್ಷನ್ ಮಾಡಿದ್ದೀವಿ ನೀವು ಹೋಟೆಲ್ನ ಮೀಟಿಂಗ್ ಮಾಡಿ ಯಾಕೆ ಲೋನ್ ಸ್ಯಾಂಕ್ಷನ್ ಆಗ್ತದೆ ಇಂತ ಮಾತಾ ಕೇಳಿಬೋಣ ನಾವು ದಯವಿಟ್ಟು ನೀವು ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಹೇಳಿ ನಾನು ನಮ್ಗೆ ಕೇಳ್ಬೋದು